ಎಲ್ರಿಗೂ ನಮಸ್ಕಾರ, welcome back to my channel ಬಂಧುಗಳೇ. ಸೊ ವ್ಲಾಗ್ ಸ್ಟಾರ್ಟಿಂಗಲ್ಲೇ ನಾನಿವತ್ತು ಒಬ್ಬಟ್ಟನ್ನ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಯುಗಾದಿ ಹಬ್ಬದ ದಿನ ಒಬ್ಬಟ್ಟನ್ನೇ ಅಲ್ವಾ ಸ್ಪೆಷಲಾಗಿ ಮಾಡೋದು. ಯುಗಾದಿ ಹಬ್ಬ ಆಗಿ ಒಂದು ತಿಂಗಳಾಯಿತು, ಇವಳು ಇವಾಗ ವ್ಲಾಗ್ ಹಾಕಿದ್ದಾಳಲ್ಲ ಅಂದ್ಕೋಬೇಡಿ. ಆವತ್ತೊಂದಿನೇ ಎಲ್ಲನೂ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ಟೈಮ್ ಸಿಗಲಿಲ್ವೋ ಇಲ್ಲ ನಾನೇ ಟೈಮ್ ಮಾಡ್ಕೊಳ್ಳಿಲ್ವೋ ಗೊತ್ತಿಲ್ಲ. ಸೊ ಅಟ್ಲೀಸ್ಟ್ ಇವತ್ತಾದರೂ ವ್ಲಾಗ್ನ ಹಾಕದ ಅಂತ ಸ್ವಲ್ಪ ಸ್ವಲ್ಪನೇ ಎಡಿಟಿಂಗ್ ಮಾಡಿಕೊಂಡು ಇವತ್ತು ವ್ಲಾಗ್ನ ಹಾಕಿದ್ದೀನಿ. ಸೊ ಯುಗಾದಿ ಹಬ್ಬದ ಸ್ಪೆಷಲ್ ಅಂದರೆ hobattu. ನಾನು ಮೊದಲನೇ ಬಾರಿಗೆ ಕಂಪ್ಲೀಟ್ ಒಬ್ಬಟ್ಟನ್ನ ನಾನೇ ಮಾಡ್ತಾ ಇರೋದು. ಅಂದರೆ ಯಾರ ಸಪೋರ್ಟು ಇಲ್ಲದೇ ಫಸ್ಟ್ ಟೈಮ್ ನಾನು ಒಬ್ಬಟ್ಟು ಮಾಡಿದ್ದೀನಿ. ತುಂಬ ಚೆನ್ನಾಗಾಯಿತು ಅಂತ ಏನು ಹೇಳಲ್ಲ, ಪರವಾಗಿಲ್ಲ, ತಿನ್ಬೋದಾಗಿತ್ತು, ಆ ಥರ ಮಾಡಿದ್ದೀನಿ. ಇದು ತುಂಬ ಖುಷಿ ಪಡುವಂಥ ಹಬ್ಬ ಏನಲ್ಲ ನಮಗೆ ಈ ಸಲ. ಯಾಕೆಂದರೆ ಅಮ್ಮ ಇಲ್ಲದೇ ಆಚರಿಸ್ತಾ ಇರೋ ಮೊದಲನೇ ಹಬ್ಬ, ಅಂದರೆ ಮೊದಲನೇ ಯುಗಾದಿ ಹಬ್ಬ. ತುಂಬ ನೋವಿದೆ ಮನಸ್ಸಲ್ಲಿ. ಹಬ್ಬ ಅಂದರೆ ನಮ್ಮಮ್ಮ ಇದ್ದೇ ಇರ್ತಿದ್ರು, ಆದರೂ ಮಕ್ಳಿಗೋಸ್ಕರ ಮನೆಯವ್ರಿಗೋಸ್ಕರ ಪೂಜೆ ಮಾಡಲೇಬೇಕಲ್ಲ. ಸೊ ನಾನು ಹಿಂದಿನ ದಿನವೇ ಒಬ್ಬಟ್ಟು ಮಾಡಿಟ್ಕೊಂಡಿದ್ದೆ. ಏನಿದು ಯುಗಾದಿ ಹಬ್ಬದ ಬೆಳಗ್ಗೆದು ಬೆಳಗ್ಗೆದು ಇದು ರಂಗೋಲಿ ಹಾಕ್ತಾಯಿದ್ದೀನಿ. ಈ ರಂಗೋಲಿ ನಮ್ಮಮ್ಮ ತುಂಬ ಹಾಕ್ತಿದ್ರು ತುಂಬ ಸಲ. ಸೊ ಹಾಗಾಗಿ ನಾನಿವತ್ತು ಅಮ್ಮನ ನೆನಪಿಗೆ ಆ ರಂಗೋಲಿನೇ ಹಾಕಿದ್ದೀನಿ. ಇನ್ನಿದು ನಮ್ಮ ಮನೆ ಮುಂದೆ ನಮ್ಮ ಸಾನು ರಂಗೋಲಿ ಹಾಕ್ತಾ ಇದ್ದಾಳೆ. ಈಗ ನಾಲ್ಕನೇ ಕ್ಲಾಸಿಂದ ಪಾಸಾಗಿ ಐದನೇ ಕ್ಲಾಸ್ ಇವಳು. ಸೊ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ಲು ಅಂದರೆ ತುಂಬ ಟೈಮ್ ತೊಗೊಂಡ್ಲು, ಆದರೂ ರಂಗೋಲಿನ ಕಂಪ್ಲೀಟ್ ಮಾಡಿದ್ಲು. ಈ ರಂಗೋಲಿ ನನಗೆ ಬರೋದಿಲ್ಲ ಬಿಡಿಸೋದಕ್ಕೆ, ಅವಳು ಬಿಡಿಸಿದ್ಲು. ತುಂಬ ಕ್ಯೂರಿಯಾಸಿಟಿ ಅನ್ನಿಸ್ತು. ಸೊ ಹಾಗಾಗಿ ರೆಕಾರ್ಡ್ ಮಾಡಿಕೊಂಡೆ.
ಇನ್ನು ಅವರು ಅಕ್ಕ ತಂಗಿನೂ ಏನು ಕಡಿಮೆ ಇಲ್ಲ. ತಂಗಿ ಅಕ್ಕ ಮಾಡಿದ ತಪ್ಪುಗಳು ಅಂದರೆ ಚುಕ್ಕಿ ಹಾಕುವಾಗ ಮಿಸ್ಟೇಕ್ ಮಾಡಿರೋದನ್ನೆಲ್ಲ ತುಂಬ ಚೆನ್ನಾಗಿ ಕರೆಕ್ಟ್ ಮಾಡಿ ಅವಳಿಗೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ಲು. ಸೊ ಫೈನಲಿ ಇಬ್ಬರು ರಂಗೋಲಿ ಕಂಪ್ಲೀಟ್ ಮಾಡಿದ್ರು. ಅದು ಕ್ಲಿಪ್ಪಿಂಗ್ ಹಾಕೋಕ್ಕಾಗಲಿಲ್ಲ, ಅದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಇನ್ನು ರಂಗೋಲಿ ಎಲ್ಲ ಹಾಕಿದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನಾನೀಗ ಹೇಳೋ ಮಾತು ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಎಷ್ಟು ಜನಕ್ಕೆ ಇಷ್ಟ ಆಗಲ್ವೋ ಗೊತ್ತಿಲ್ಲ. ಆದರೆ ಅಮ್ಮ ಓದುತ್ತವಿಂದ ನಾನು ದೇವ್ರ ಮನೇಲಿ ದೀಪನೂ ಹಚ್ಚಿರಲಿಲ್ಲ, ಕೈಯೂ ಮುಗ್ದಿರಲಿಲ್ಲ. ಯಾಕೆಂದರೆ ನಾನು ಎಷ್ಟು ದೇವ್ರುಗಳಿಗೆ ಹರಕೆ ಕಟ್ಕೊಂಡಿದ್ದೆ, ನಮ್ಮಮ್ಮನ ಹುಷಾರು ಮಾಡಿಬಿಡು, ಇನ್ನೇನು ಬೇಡ ಅಮ್ಮನ ಹುಷಾರು ಮಾಡಿಬಿಡು ಸಾಕು ಅಂತ ಎಷ್ಟೊಂದು ಹರಕೆ ಹರಕೆ ಹೊತ್ಕೊಂಡಿದ್ದೆ ನಾನು. ಅದೆಲ್ಲ ಹೇಳೋದು ಬೇಡ. ಆದರೆ ಯಾವುದು ಒಂದು ದೇವರು ನಮ್ಮಮ್ಮನ ಬದುಕಿಸ್ಕೊಡ್ಲಿಲ್ವಲ್ಲ ಅಂತ ತುಂಬಾ ಬೇಜಾರಿದೆ. ಹಾಗಾಗಿ ನಾನು ಅವತ್ತಿಂದ ಯಾರಿಗೂ ಕೈ ಮುಗ್ದಿಲ್ಲ. ನಾನು ಕೈ ಮುಗಿಯೋದು ಒಬ್ಬರಿಗೆ, ನಮ್ಮಮ್ಮನಿಗೆ. ಇನ್ನು ಏನೇ ಆದ್ರೂ ನಮ್ಮ ಮನೆಯಲ್ಲಿ ಯಾರಿಗೆ ಏನೇ ತೊಂದರೆ ಅನ್ಸಿದ್ರೂ ಕಾಪಾಡೋದು ನಮ್ಮಮ್ಮ ಒಬ್ಬರೇ ಅಂತ ನಾನು ನಂಬಿದ್ದೀನಿ. ಹಂಗಾಗಿ ಇವತ್ತು ಅಷ್ಟೇ ಎಲ್ಲನೂ ಕ್ಲೀನ್ ಮಾಡಿ ಹೂವು ಇಟ್ಟಿದ್ದೀನಿ ಅಷ್ಟೇ. ಆದರೆ ನಾನು ಪೂಜೆ ಮಾಡಿದ್ದು ಅಮ್ಮನಿಗೆ ಮಾತ್ರ. ಇನ್ನು ಮುಂದೆನೂ ಅಷ್ಟೇ ಪೂಜೆ ಮಾಡೋದು ಅಮ್ಮನಿಗೆ ಮಾತ್ರ. ಅವರೇ ನಮ್ಮನ್ನು ಕಾಯ್ತಾರೆ, ನಮ್ಮ ಆರೋಗ್ಯ ನೋಡ್ಕೋತಾರೆ, ನಮ್ಮ ಕಷ್ಟ ಸುಖಗಳಿಗೆ ಅವರೇ ಆಗೋದು. ಸೊ ಹಾಗಾಗಿ ಅಮ್ಮನಿಗಷ್ಟೇ ನಾನು ಪೂಜೆ ಮಾಡೋದು.
ಲೈಫ್ ಎಷ್ಟು ಅನ್ಸರ್ಟೈನ್ ಆಗಿಬಿಟ್ಟಿದೆ ಅಂದರೆ, ಹೋದ ವರ್ಷ ಯುಗಾದಿ ಹಬ್ಬದಲ್ಲಿ ಅಮ್ಮ ನನಗೆ ಫೋನ್ ಮಾಡಿ ಹಬ್ಬ ಈ ಥರ ಮಾಡಿದೆ, ಈ ಥರ ಅಡುಗೆ ಮಾಡಿದ್ದೆ, ಆ ತಿಂಡಿ ಮಾಡಿದೆ ಅಂತ ಅಷ್ಟು ಚೆನ್ನಾಗಿ ಕಾವ್ಯ ಹೀಗೆ ಮಾಡಿದೆ ಹಾಗೆ ಮಾಡಿದೆ ಅಂತ ಹೇಳ್ದವರು ಈ ಸಲ ಆಗಲೇ ಇಲ್ಲ. ತುಂಬಾ ಕಷ್ಟ ಅನಿಸುತ್ತೆ ಅದೆಲ್ಲ ನೆನೆಸ್ಕೊಂಡ್ರೆ. ಇನ್ನು ನನ್ನ ಮಗಳಿಗೆ ನಾನು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ ಮಾಡಿಸೋದೇ ನನಗೊಂದು ಹಿಂಸೆ ಆಗಿತ್ತು. ಅವಳಂತೂ ನನಗೆ ಎಣ್ಣೆ ಬೇಡ ಅಂತ ಕೂತಿದ್ಲು. ಇನ್ನು ಚಿಕ್ಕ ಮಗಳನ್ನ ಅಪ್ಪ ಮಲಗಿಸ್ತಾಯಿದ್ರು. ಸೊ ಎಲ್ಲ ಹುಡುಗರೆಲ್ಲ ಏರಿಯಾದಲ್ಲಿ ಸಖತ್ತು ಮಜಾ ಮಾಡ್ತಾಯಿದ್ರು ಎಣ್ಣೆ ಹಚ್ಕೊಂಡೆ. ಇನ್ನು ಫಸ್ಟೇ ಪೂಜೆ ಎಲ್ಲ ಮುಗಿಸಿ ಆಮೇಲೆ ತಿಂಡಿ ಮಾಡೋದಕ್ಕೆ ರೆಡಿ ಮಾಡೋದಕ್ಕೆ ಹೋದೆ ನಾನು. ಸೊ ಇವತ್ತು ಒಂದು ಒಂದು ಸ್ವಲ್ಪ ಒಂದು ನಾಲ್ಕೈದು ಥರ ವೆರೈಟಿ ಮಾಡೋದ ಅಂತ ತಿಂಡಿ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಹಬ್ಬ ಅಲ್ವಾ, ಹಬ್ಬ ಅಂದರೆ ಹಬ್ಬದ ಅಡುಗೆ ಮಾಡಲೇಬೇಕಲ್ಲ. ಸೊ ಇವತ್ತು hobattu ಮತ್ತು ಪುಳಿಯೋಗರೆ, ಕೋಸಂಬರಿ, ವಡೆ. ನಮ್ಮ ಅಪ್ಪನಿಗೆ hobattu ವಡೆ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವ್ರಿಗೋಸ್ಕರನೇ ಮಾಡಿದೆ ನಾನು hobattu ವಡೆನ. ಇನ್ನು ಪುಳಿಯೋಗರೆ ನನ್ನ ತಮ್ಮನಿಗೆ ಇಷ್ಟ, ಕೋಸಂಬರಿನೂ ಅಷ್ಟೇ, ಹಬ್ಬದಲ್ಲಿ ಮಾಡಬೇಕಲ್ಲ. ಸೊ ಹಾಗಾಗಿ ಇಷ್ಟು ಐಟಮ್ಸ್ನ ಮಾಡಿದ್ದೆ ನಾನು. ಬೇಗ ಬೇಗ ಕೆಲಸ ಮುಗೀತು, ಯಾಕೆಂದರೆ ಹಿಂದಿನ ದಿನವೇ ಎಲ್ಲ ತಯಾರಿ ಮಾಡಿಕೊಂಡು ಒಬ್ಬಟ್ಟನ್ನು ಕೂಡ ಹಿಂದಿನ ದಿನವೇ ಮಾಡಿದ್ದೆ. ಸೊ ತಿಂಡಿ ಎಲ್ಲ ಆದಮೇಲೆ ನನ್ನ ಮಗಳು ಮಲಗಿದ್ಲು.
ಅವಳಿಗೂ ಎಣ್ಣೆ ಹಚ್ಬಿಡೋಣ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿಸ್ಬೋದು ಅಂತ ಅವಳಿಗೂ ಎಣ್ಣೆ ಹಚ್ತಾ ಇದ್ದೀನಿ ಈಗ ಸ್ವಲ್ಪನೇ.
ಈಗ ನನಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇರೋದು ನನ್ನ ನನ್ನ ಮಗಳನ್ನು, ನನ್ನ ದೊಡ್ಡ ಮಗಳು. ಸೊ ನನ್ನ ದೊಡ್ಡ ಮಗಳು ತುಂಬ ಚೆನ್ನಾಗಿ ವೀಡಿಯೋಸು ಫೋಟೋಸ್ ಎಲ್ಲನೂ ತೆಗಿತಾಳೆ. ಸೊ ಅವಳಿಗೆ ಒಂಚೂರು ಗೈಡ್ ಮಾಡಿಬಿಟ್ರೆ ಈ ಥರ ಹಿಡ್ಕೊ ಈ ಥರ ಹಿಡ್ಕೊ ಅಂತ ಅವಳೇ ಎಲ್ಲನೂ ಕ್ಯಾಪ್ಚರ್ ಮಾಡ್ತಾಳೆ. ಈಗಲೂ ಅಷ್ಟೇ ಅವಳೇ ಅವಳ ತಂಗಿನ ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಕ್ಯಾಪ್ಚರ್ ಮಾಡ್ತಾಯಿದ್ಲು. ಅವಳಿಗೂ ಒಂಥರ ಖುಷಿ, ನನಗೂ ಓಕೆ ಒಂದು ಕೆಲಸ ಆಯಿತು ಅವಳಿಂದ ಅಂತ ನಾನು ಹೇಳ್ಕೊಡ್ತಾಯಿದ್ದೆ ಅವಳಿಗೆ. ಇನ್ನು ನನ್ನ ಮಗಳಿಗೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಅವಳಿಗೆ ಸ್ನಾನ ಮಾಡಿಸ್ತಾ ಇದ್ದೆ. ಈ ಯುಗಾದಿ ಹಬ್ಬದಲ್ಲಿ ಎಣ್ಣೆ ಎಲ್ಲ ಹಚ್ಕೊಂಡು ಸ್ನಾನ ಮಾಡೋದೇನಕ್ಕೆ ಅಂದರೆ, ಇದರಿಂದ ಒಂದು ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ. ಎಣ್ಣೆ ಹಚ್ಚೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಆ ಥರ ಮಸಾಜ್ ಮಾಡೋದ್ರಿಂದ. ಸೊ ಮತ್ತು ಬಾಡಿಗೆ ಒಂದು ಸೂದಿಂಗ್ ಎಫೆಕ್ಟ್ ಕೂಡ ಸಿಗುತ್ತೆ. ಹಾಗಾಗಿ ತುಂಬ ಬೆನಿಫಿಟ್ಸ್ ಇರೋದ್ರಿಂದ ಇದನ್ನು ಅಭ್ಯಂಗ ಸ್ನಾನ ಅಂತ ಹೇಳ್ತಾರೆ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದನ್ನು. ಇನ್ನು ಈ ಹಬ್ಬದಲ್ಲಿ ಹೊಸ ವರ್ಷ ಇದು, ನಮ್ಮ ಹಿಂದೂ ಹಿಂದೂಗಳಿಗೆ ಇದು ಹೊಸ ವರ್ಷ ಯುಗಾದಿ ಹಬ್ಬ.
ಈ ಹೊಸ ವರ್ಷದಲ್ಲಿ ಕಿವಿಗೆ ಹೊಸ ಹೊಸ ಮಾತುಗಳು, ಹಾಗಂತೆ ಹೀಗಂತೆ ಅಂತ ಸುಮಾರು ಮಾತುಗಳು ಕಿವಿಗೆ ಬಿದ್ದು, ಆದರೆ ನಾನು ಹೊಸ ವರ್ಷದಲ್ಲಿ ಏನೋ ಒಂದು ಹೊಸದಾಗಿ ಕಲ್ತ್ಕೊಳ್ಳೋಣ, ಒಂದು ಹೊಸತನದಲ್ಲಿರೋಣ ಅಂತ ಯೋಚನೆ ಮಾಡಿದೆ. ನಮ್ಮವರೇ ನಮಗಾಗೋದಿಲ್ಲ. ಸೊ ಇನ್ನು ಅವ್ರು ಹಾಗೆ ಇವ್ರು ಹೀಗೆ, ಅವ್ರು ಹಾಗಂದರು ಹೀಗಂದರು, ಅವ್ರು ಫೋನ್ ಫೋನ್ ಮಾಡಲಿಲ್ಲ, ಅವ್ರು ಮಾತಾಡಲಿಲ್ಲ, ಅವ್ರು ಅಲ್ಲಿಗೆ ಕರೀಲಿಲ್ಲ ಇಲ್ಲಿಗೆ ಕರೀಲಿಲ್ಲ ಅಂತ ಸುಮ್ಮನೆ ಅವ್ರವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಪ್ರಯೋಜನ ಇಲ್ಲ. ಯಾಕೆಂದರೆ ಈಗ ನಮ್ಮಮ್ಮನೇ ನಮಗಿಲ್ಲ, ಈಗ ಅಮ್ಮನೇ ನಮ್ಮನ್ನು ಹೀಗೆ ಬಿಟ್ಟು ಹೋಗಿದ್ದಾರೆ. ಸೊ ಇನ್ನು ಯಾರು ಕಟ್ಕೊಂಡು ನನಗೇನು ಅನ್ನೋಂಗೆ ಆಗ್ಬಿಡ್ತು ನನಗೆ. ಕಷ್ಟದಲ್ಲಿದ್ದಾಗಲೇ ಅಲ್ವಾ ನಮ್ಮವ್ರು ಯಾರು ಬೇರೆಯವ್ರು ಯಾರು ಅನ್ನೋದು ಗೊತ್ತಾಗೋದು. ಸೊ ತಿಳ್ಕೊಂಡೆ ನಾನು, ರಿಯಾಲಿಟಿ ತಿಳ್ಕೊಂಡೆ.
ಸ್ಮೈಲ್ ಮಾಡು, ಸ್ಮೈಲ್ ಸ್ಮೈಲ್ ಮಾಡು.
ಸೊ ನಾವು ನಮ್ಮವ್ರಿಗೋಸ್ಕರ ಚೆನ್ನಾಗಿರಬೇಕು. ನಾನು ಎಷ್ಟು ದಿನ ಅಂತ ಅಳ್ಳಿ, ಎಷ್ಟು ದಿನ ಅಂತ ನಾನು ಕೊರಗ್ತಾ ಕೂತ್ಕೊಳ್ಳಿ ಅಂತ ಹೇಳಿ ನಾನು ಮಕ್ಳಿಗೋಸ್ಕರ ಮೂವ್ ಆನ್ ಆಗಿದ್ದೀನಿ. ಸೊ ಹೇಳಿದ್ನಲ್ಲ, ಮೂವ್ ಆನ್ ಅಂದರೆ ಏನಿಲ್ಲ, ಅಳ್ತಾ ಕೂತ್ಕೊಂಡ್ರೆ ನನ್ನ ದೊಡ್ಡ ಮಗಳು ಬರೋದು, ಅಮ್ಮ ಅಳಬೇಡಿ ಅಂತ ಕಣ್ಣೀರು ಒರೆಸೋದು, ಅವಳು ಬೇಜಾರು ಮಾಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿದ್ಲು. ಸೊ ಹಾಗಾಗಿ ನಾನು ಹಬ್ಬದ ದಿನ ಅಳಬಾರ್ದು ಅಂತ ತುಂಬ ಕಂಟ್ರೋಲ್ ಮಾಡಿದೆ. ಯಾವುದೋ ಒಂದು ವೀಕ್ ಮೊಮೆಂಟಲ್ಲಿ ಅಳು ಬಂದೇ ಬರುತ್ತೆ, ಅಮ್ಮ ಇಲ್ಲ ಅನ್ನೋದು. ಏಕೆಂದರೆ ಅಮ್ಮ ಅನ್ನೋದು ತುಂಬ ಚಿಕ್ಕ ಪದ ಅಲ್ಲ, ಅದು ದೊಡ್ಡ ದೊಡ್ಡ ವಸ್ತು, ಅದು ಒಂದು ಅಮೂಲ್ಯವಾದ ರತ್ನ ಅದು. ಸೊ ಹಾಗಾಗಿ ಅಳು ಬಂದೇ ಬರುತ್ತೆ. ಇನ್ನು ಮಕ್ಕಳ ಮುಖ ನೋಡಿಕೊಂಡು ಎಲ್ಲನೂ ಮರಿಬೇಕು. ಅವ್ರ ಆಟ ಪಾಠಗಳು ನಿಜವಾಗ್ಲೂ ತುಂಬಾ ಮಕ್ಕಳಿರೋ ಮನೆ ಚೆಂದ ಅಂತಾರಲ್ಲ ಹಾಗೆ, ಮಕ್ಕಳಿದ್ರೆ ನಮ್ಮೆಲ್ಲ ನೋವುಗಳನ್ನೂ ನಾವು ಮರಿಬೋದು. ಅವರಿಬ್ಬರು ಆಟ ಪಾಠಗಳನ್ನ ನೋಡೋದಕ್ಕೆ ನನಗೆ ತುಂಬ ಖುಷಿ. ಇನ್ನು ಈ ಹಬ್ಬಕ್ಕೆ ವಿಶೇಷವಾಗಿ ನಾನು hobattu ಏನಕ್ಕೆ ಮಾಡಿದ್ದು ಅಂದರೆ, ನಮ್ಮ ಅಪ್ಪನಿಗೆ hobattu ಅಂದರೆ ತುಂಬ ಇಷ್ಟ. ನಮಗೆ hobattu ಇಷ್ಟ ಇರಲಿಲ್ಲ, ಆದರೆ ಅಮ್ಮ ಅಪ್ಪನಿಗೋಸ್ಕರನೇ ಅಂತಲೇ ಮಾಡ್ತಿದ್ರು. ಸೊ ಅಮ್ಮ ಇಲ್ಲ, ಈಗ ಅಪ್ಪನಿಗೋಸ್ಕರ hobattu ಮಾಡೋದಕ್ಕೆ ಯಾರೂ ಇಲ್ಲ ಅಂತ ನಮ್ಮಪ್ಪ ಬೇಜಾರು ಮಾಡ್ಕೋಬಾರ್ದು ಅಂತ ನಾನು ನಮ್ಮಪ್ಪನಿಗೋಸ್ಕರ ಕಷ್ಟ ಆಯಿತು, ಮಗು ಕಟ್ಕೊಂಡು ಹಬ್ಬದೆಲ್ಲ ಮಾಡೋದಂದರೆ ತುಂಬಾ ಕಷ್ಟ ಆಯಿತು. ಬಟ್ ಸ್ಟಿಲ್ ನನಗೆ ನಮ್ಮಪ್ಪ ಹೆಲ್ಪ್ ಮಾಡಿದ್ರು, ಮತ್ತು ನನ್ನ ಫ್ರೆಂಡ್ಸ್ ಅನುಜಾನು ಹೆಲ್ಪ್ ಮಾಡಿದ್ರು. ಸೊ ಹಾಗಾಗಿ ನಮ್ಮಪ್ಪನಿಗೋಸ್ಕರ ನಾನು, ಅಮ್ಮನ ಖುಷಿಯಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇವತ್ತು hobattu ಮಾಡಿದೆ. ಇನ್ನು ನಾನು ಲಾಸ್ಟ್ ವ್ಲಾಗಲ್ಲಿ ನಮ್ಮ ಪದ್ದಿ ಆಂಟಿ ಬಗ್ಗೆ ಹೇಳಿದ್ದೆ. ಸೊ ಅವ್ರ ಮನೇಲಿ ಇವತ್ತು ನನ್ನ ಹಬ್ಬಕ್ಕೆ ಕರೆದಿದ್ರು, ಮತ್ತು ಮಗುಗೆ ಫೋಟೋಶೂಟ್ ಮಾಡ್ತಾಯಿದ್ರು ಅವ್ರ ಮಗುಗೆ. ಹಾಗೆ ನಮ್ಮ ಪಾಪಗೂ ಮಾಡಿಬಿಡೋದ, ಐದು ತಿಂಗಳಾಗಿದೆ ಅಂತ ಕರೆದ್ರು. ಹಾಗಾಗಿ ಹೋಗಿದ್ದೆ ನಾನು. ಸೊ ಹಬ್ಬದೂಟ ಅವ್ರ ಮನೇಲೇ ಆಯಿತು ನನಗೆ ಮಧ್ಯಾಹ್ನ. ಹೀಗಿತ್ತು ನನ್ನ ಯುಗಾದಿ ಹಬ್ಬದ ಸೆಲೆಬ್ರೇಷನ್. ಸೊ ಮಕ್ಕಳ ಜೊತೆ ನೋವೆಲ್ಲನೂ ಮರೆತು ಹಬ್ಬ ಮಾಡಲೇಬೇಕಾಗಿ ಬಂತು. ಸೊ ಹಾಗಾಗಿ ಹಬ್ಬ ಮಾಡ್ದು ಈ ಥರ. ಇದಿಷ್ಟನ್ನು ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಇದ್ದೆ. ಸೊ ವಿಡಿಯೋ ಇಷ್ಟು ಬಂಧುಗಳೇ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.